ನವರಾತ್ರಿಯ ಶುಭಾಶಯಗಳು. ಇಂದು ಏಳನೇ ದಿನ ಆದ ಶ್ರೀ ಕಾಳಾದೇವಿಯನ್ನು ಆರಾಧನೆ ಮಾಡೋದು. ನವದುರ್ಗೆಯಲ್ಲಿ ಕಾಳರಾತ್ರಿ, ಕಾಳಾದೇವಿ ಅಂತಲೂ ಕರಿತೀವಿ. ಭಯಂಕರ ತಾಯಿ ದುರ್ಗಾ ಮಾತೆಯ ದೇವಿ ಇದು ಅವತಾರ. ಸೊ ಇಲ್ಲಿ ಸರಸ್ವತಿ ಪೂಜೆ ಕೂಡ ಮಾಡ್ತಾರೆ ಹಿಂದೂ. ಮತ್ತು ನಾಳೆ ಇಂದು ನಾನು ನನ್ನ ಮಗಳ ಬುಕ್ಕುಗಳನ್ನು ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಸೊ ಇವಾಗ ನೋಡಿ, ತಾಯಿಗೆ ಎಲ್ಲ ಅಲಂಕಾರ ಮಾಡಿದ್ದೀನಿ. ಮಳ್ಳೆ ಹೂವು ಅರ್ಪಣೆ ಮಾಡಿದ್ದೀನಿ. ರೋಸು ಒಂದು ಇಟ್ಟಿದ್ದೀನಿ. ಆಮೇಲೆ ಬೆಲ್ಲ ಸಮರ್ಪಣೆ ಮಾಡಿದ್ದೀನಿ ತಾಯಿಗೆ ಹಿಂದೂ ಆ ನೈವೇದ್ಯಕ್ಕೆ. ಸೊ ಹೂವು ಎಲ್ಲ ಹಾಕಿದ್ದೀನಿ. ಇವಾಗ ಪೂಜೆ ಮಾಡೋಣ. ಮೂರ್ತಿಯವರು ಭಾನುವಾರ ಮನೇಲಿರೋದ್ರಿಂದ ಅವ್ರ ಕೈಯಲ್ಲೇ ಪೂಜೆ ಮಾಡಿಸಿದ್ದೀನಿ. ಎಲ್ಲನೂ ಅಲಂಕಾರ ಮಾಡಿ ಕೊಟ್ಟು ರೆಡಿ ಮಾಡಿ ಕೊಟ್ಟಿದ್ದೆ. ಅಪ್ಪ ಮಗಳು ಇಬ್ಬರು ಪೂಜೆ ಮಾಡಿದರು. ನೋಡಿ, ಇದು ಇವತ್ತಿನ ನಾನು ಹೊಸ್ತಿಲ ಪೂಜೆಗೆ ಹಾಕಿದಂಥ ರಂಗೋಲಿ. ಇವತ್ತು ಕೇಸರಿ ಬಣ್ಣ ಅಂತ, ಕೇಸರಿ ಬಣ್ಣನ ಸ್ವಲ್ಪ ಹೈಲೈಟಾಗಿ ಎದ್ದು ಕಾಣಲಿ ಅಂತ ಅಲ್ಲಲ್ಲಿ ಕೇಸರಿ ಬಣ್ಣನ ನಾನು ಹಾಕಿದ್ದೀನಿ. ಮೂರ್ತಿಯವರು ಮಂತ್ರ ಹೇಳ್ಕೊಂಡು ಪೂಜೆ ಮಾಡ್ತಾರೆ.
ಓಂ ಶಾಂತಿ ಶಾಂತಿ ಶಾಂತಿ. ದೀಪಂ ಜ್ಯೋತಿ ಪರಂ ಜ್ಯೋತಿ, ದೀಪಂ ಜ್ಯೋತಿ ಪರಂ ತಪಃ. ದೀಪೇನ ಹರತೆ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ.
ತಾಯಿಗೆ ಸರಸ್ವತಿ ದೇವಿಗೆ ಮಹಾಮಂಗಳಾರತಿ ಮಾಡಾಯಿತು. ಇನ್ನು ಬಿಂದ್ಯ ಕೈಲೂ ಪೂಜೆ ಮಾಡಿಸಿದ್ದಾರೆ. ಅವಳಿಗೂ ಎಲ್ಲ ಗೊತ್ತಾಗಲಿ ಅಂತ, ನಮ್ಮ ಹಬ್ಬ ನಮ್ಮ ಸಂಸ್ಕೃತಿ ಎಲ್ಲ ಗೊತ್ತಾಗಲಿ ಅಂತ ನಾವು ಬಿಂದ್ಯ ಕೂಡ ನಮ್ಮ ಪ್ರತಿಯೊಂದು ಹಬ್ಬದಲ್ಲೂ ನಾವು ಅವಳನ್ನ ಇನ್ವಾಲ್ವ್ ಮಾಡ್ಕೊತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.